ದಣ್ಯಾರು ಬ್ಯಾಡಪ್ಪ, ತಿಳ್ಕುದು ಬ್ಯಾಡ, ತಿನಿಕಿದ ಅಂದ್ರ ಬ್ಯಾರೆ ಆಕತೆ. ಯಪ್ಪ ದನ್ಯಾರು, ಜಗನ್ನಾಥ ಅವ್ರು ಬಂದಾರ್ರಿ ದನ್ಯಾರ, ತೆಳಗ ಇಳದ ಬರ್ರಿ.
ಹೊನ್ನಿನ ಮಳೆ ಸುರಿದು ಚಿನ್ನದ ನೀರು ನಿಂತಂತಾಗಿದೆ ಈ ಧನಿಕ ಧನರಾಜನ ಮನೆಯಲ್ಲಿ. ಎಷ್ಟೋ ಬಡವರ ರಕ್ತ ಹೀರಿ ಸಂಪಾದಿಸಿದ ಹಣವನ್ನ ಇವತ್ತು ಲೂಟಿ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಏ ಧನರಾಜ್, ಬರುವಾಗ ನಿನ್ನ ಪಿಯನ ಮುಗಿಸಿ ಕತೆ ಮುಗಿಸೇ ಬಂದಿದ್ದೇನೆ.
ಯಾರು ಈ ಹೊತ್ತಿನಲ್ಲಿ ರಾತ್ರಿ ಎರಡು ಹೊತ್ತಿನಲ್ಲಿ ನನ್ನನ್ನು ಕರೆಯುತ್ತಿರುವನು?
ನನಗೆ ಮಗನೇ ಎನ್ನುತ್ತೇನೆ ಲೇಶ್, ನನಗೆ ಮಗನೇ ಎಂದವನು ಯಾವನು ಜೀವಂತವಾಗಿ ಬಿಟ್ಟಿಲ್ಲ.
ಜಗನ್ನಾಥ್, ಏಕೆ ಈ ಹೊತ್ತಿನಲ್ಲಿ ನನ್ನ ಮನೆಗೆ ಕಾಲಿಟ್ಟುವೆ?
ಎಷ್ಟೋ ಬಡವರ ರಕ್ತ ಹೀರಿ ಸಂಪಾದಿಸಿದ ಹಣವನ್ನ ಇವತ್ತು ಲೂಟಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಯಾಕಂದ್ರೆ ಜ್ಯೋತಿ ಅಮರ ಕೊಲೆ ನಾನೇ ಮಾಡಿದ್ದೀನಿ. ಅದನ್ನು ಹೇಗಾದ್ರೂ ಮಾಡಿ ನೀನು ಬಚಾವ್ ಮಾಡಲೇಬೇಕು.
ಉಂಡು ಮನೆಗೆ ಕಣ್ಣು ಹಾಕುತ್ತಿರುವ ಬದ್ಮಾಶ್ ನನ್ನ ಮಗನೇ, ನಿನ್ನನ್ನು ಜೀವಕ್ಕಿಂತ ಜೀವ ತಿಳಿದುಕೊಂಡಿದ್ದೆ. ಆದ್ರೆ ನನ್ನ ಮನೆಗೆ ಈ ಸರ್ವ ರಾತ್ರಿಯಲ್ಲಿ ಬಂದು ನನ್ನನ್ನೇ ಧನರಾಜನು ಒದರುವ ನೀ ನೆಟ್ಟು ನಾಲಾಯಕ ನನ್ನ ಮಗ ಆಗಿರ್ಬೇಕು.
ನಿನಗೆ ಸಾಧ್ಯವಿಲ್ಲವಾದ್ರೆ ನನ್ನ ನಿನ್ನ ಸ್ನೇಹಕ್ಕೆ ಗುಡ್ ಬಾಯ್. ಅರ್ಗವ್ಯಾದ ಈ ಘಟ ಸರ್ಪ ನಿನ್ನನ್ನ ಸುಮ್ಮನೆ ಬಿಡುವುದಿಲ್ಲ.
ನೆನೆಸಿಕೋ ಮಗನೇ ನಿನ್ನ ಮನೆ ದೇವರನ್ನ.
ಜಗನ್ನಾಥ್!
ಜಗನ್ನಾಥ್, ಅನ್ಯಾಯವಾಗಿ ನನ್ನ ಅಣ್ಣ ಅತ್ತಿಗೆಯರನ್ನು ಕೊಂದು ಹಾಕಿ ಈಗೆಲ್ಲಿ ಬಚಾವಾಗಬೇಕು ಮಾಡಿದೋ ನಾಲ್ಕು ನನ್ನ ಮಗನೇ.
ಯಾವನೋ ಪುಟ್ಟಕೋಶ್ ನನ್ನ ಮಗನೇ, ಈ ಗಂಡು ನಿರ್ಮಿಸಿದ ಗುಂಡ ರಾಜ್ಯದಲ್ಲಿ ಅಟ್ಟಿಸಿ ಬಂದ ಚಂದ
ಚಂದ. ಏಯ್! ನೀನು ನಿರ್ಮಿಸಿದ ಈ ಗುಂಡಾರಾಜ್ಯಕ್ಕೆ ಷಂಡನಲ್ಲವೆಂದು ತೋರಿಸಲು ಕೈಯಲ್ಲಿ ಆಯ್ತ ಹಿಡಿದುಕೊಂಡು ಈ ನಿಮ್ಮ ರೌದ್ರಮಯ ಸನ್ನಿವೇಶಕ್ಕೆ ಅಂತ ಹಾಕಿ ನನ್ನ ಕ್ರಾಂತಿ ನಾಟಕಕ್ಕೆ ಕಳೆ ತುಂಬಲು ಕ್ರಾಂತಿ ವೀರನಾಗಿ ಬಂದಿದ್ದೇನೆ. ನಿಮ್ಮಂತರ ಪಾಲಿಗೆ ಹಸಿದ ಶಬ್ದ.
ಯಮ ಧರ್ಮ. ಯಮನ ಬಾಗಿಲ ಮುಂದೆ ನಿಂತವನು ನೀನು, ನಾನಲ್ಲ. ಈ ನಿನ್ನ ಕ್ರಾಂತಿ ಸನ್ನಿವೇಶದಲ್ಲಿ ನನ್ನ ರೌದ್ರಮಯ ನಾಟಕದ ಇದು ನಾಲ್ಕನೆಯ ಬೇಟೆ. ಸಹಿಸಿಕೋ ಮಗನೇ ಈ ಜಗನ್ನಾಥನ ಹೊಡೆತವನು.
ಯಾಕೆ ಕೊಲ್ತೇನೋ? ಕೊಲ್ಲು. ಸಾಯಿಸ್ತೇನೋ? ಸಾಯಿಸು. ನಿನ್ನಲ್ಲಿ ತೋಳ ಬರಲಿರುವ ತಾಕತ್ತು ಕಮ್ಮಿ ಆಯ್ತನೋ ಕೊಣ್ಣೆ. ಏಯ್! ನಾನು ಬೇಕಾದ್ರೆ ತೋರಿಸಲ ನನ್ನ ಕ್ರಾಂತಿ ನಾಟಕದ ಕೊನೆಯ ಸನ್ನಿವೇಶವನ್ನು.
ಹುಲಿ जगन्नाथ एक टाइगर के समान है। अगर शांति ने जिनिया दिया तो और साबाजी और पिल होगा।
ಮುಚ್ಚ ಬಾಯಿ ಹಲ್ಕ ನನ್ನ ಮಗನೇ, ಅಚ್ಚ ಗರ್ತಿಯ ಗರ್ಭದಿಂದ ಉದ್ಭವಿಸಿ ಈ ಪುಣ್ಯ ಭಾರತ ಭೂಮಿಯಲ್ಲಿ ಜನಿಸಿ ನಿತ್ಯ ಸತ್ಯದ ಜ್ಯೋತಿಯನ್ನು ಎತ್ತಿಡಲು ಹುಟ್ಟ ಬಂದಿರುವೆ ನಿಮ್ಮಂತ ಗುಂಡಗಳಿಗೆ ಗಂಡು ಹುಲಿಯಾಗಿ. ಆದರೆ ನೀನೇನು ಮಾಡ್ತಾ ಇದ್ದೀರಿ ನಾಲ್ಕು ನನ್ನ ಮಕ್ಕಳ? ನಿತ್ಯ ಈ ಸತ್ಯದ ಭೂಮಿ ಮೇಲೆ ಅನ್ಯಾಯ ಮಾಡುತ್ತಿರುವ ನೀವು ಷಂಡರು. ನಿಮ್ಮಂತ ಷಂಡರಿಗಿರುವುದು ಒಂದೇ ಒಂದು ದಾರಿ, ಅದೇನೆಂದರೆ ಬರವೆ ಅಣ್ಣ ಬರವೆ. ಈಗ ಆಯಿತು ನನ್ನ ಮನಸ್ಸಿಗೆ ಆನಂದ, ಪರಮಾನಂದ. ಕೆಟ್ಟ ಹುಳವಾಗಿ ಬದುಕುತ್ತಾ ಇರುವ ಸಮಾಜ ಘಾತಕರ ಬೇರು ಸಮೇತ ಸುಟ್ಟು ಹಾಕಿಬಿಟ್ಟೆ. ಅದು ನನ್ನ ಕಾನೂನು ಎಂಬ ಲಾಕಪ್ಪಿಗೆ.
ವೀರ, ನೀನು ಜಗನ್ನಾಥನ ಕೊಲೆ ಮಾಡಿದಕ್ಕೋಸ್ಕರವಾಗಿ ನಿನ್ನನ್ನು ಅರೆಸ್ಟ್ ಮಾಡ್ತಾ ಇದ್ದೇನೆ.
ಸರ್, ಸಂಕೋಚ ಇಲ್ಲ ನನಗೆ. ಕಾನೂನು ಸತ್ಯ ಧರ್ಮ ಅನ್ನೋದಕ್ಕೆ ಬಂದ್ರೆ ನನ್ನ ಪ್ರಾಣವನ್ನು ತ್ಯಾಗ ಮಾಡಲು ಸಿದ್ಧ. ಸಂಕೋಚ ಇಲ್ಲದೆ ಹಾಕಿ ನಿಮ್ಮ ನ್ಯಾಯ ದೇವತೆಯ
ಆಯ್ತು,
ನಿಲ್ಲು. ವೀರನನ್ನು ಮಾ ಅರೆಸ್ಟ್ ಮಾಡಲಿಕ್ಕೆ ಕಾರಣ
ಕಾರಣ ಜಗನ್ನಾಥನ ಕೊಲೆ ಮಾಡಿದಾನಲ್ಲ, ಅದಕ್ಕೋಸ್ಕರವಾಗಿ ಇವರನ್ನು ಅರೆಸ್ಟ್ ಮಾಡ್ತಾ ಇದ್ದೇನೆ.
ಹುಚ್ಚು.
ಇದನ್ನೆಲ್ಲ ಕೇಳೋದಕ್ಕೆ ನೀನ್ಯಾರು?
ಏ, ನನಗೆ ಗೊತ್ತಿಲ್ಲದ ವಿಷಯ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಮೊದಲು ವೀರನನ್ನು ಬಿಡು, ಆಮೇಲೆ ನಿನಗೆ ನಾನು ಚೆನ್ನಾಗಿ ಹೇಳುತ್ತೇನೆ.
ಏನು, ಈ ವೀರನನ್ನು ಬಿಟ್ಟರೆ ನೀನು ಚೆನ್ನಾಗಿ ಹೇಳ್ತೀಯ?
ಹೌದು,
ಮೊದಲು ನೀನು ಯಾರು ಅಂತ ಹೇಳುವ, ಆವಾಗ ವೀರನ್ ಬಿಡ್ತೀನಿ.
ನಾನು ಹೇಳಲೇಬೇಕಾ? ನಾನು ಬೇರೆ ಯಾರಲ್ಲ, C I D inspector Ramesh ಅಂತ.
ಸರ್, ಸರ್ ನೀವು ಬಂದಿದ್ದೀರಾ?
ಹೌದು.
I am sorry sir.
S Ravi, ನಿನ್ನ ಒಂದು ಕರ್ತವ್ಯ ನೋಡಿ ನಮಗೆ ಕೋರ್ಟ್ ಮುಖಾಂತರ ನಿನಗೆ ಒಂದು ಒಳ್ಳೆ ಹುದ್ದೆ ಸಿಕ್ಕಿದೆ, ಪ್ರಮೋಷನ್ ಸಿಕ್ಕಿದೆ.
ಆಯ್ತು ಸರ್,
ಓಕೆ, ವೀರನನ್ನು ಬಿಟ್ಟು ಬಿಡು.
ಆಯ್ತು ಸರ್, ಬಿಟ್ಟಿದ್ದೇನೆ.
ವೀರ, ವೀರ, ಭಾಗ್ಯ ಭಾಗ್ಯಳ ಹೆಸರಿಗೆ ಆಸ್ತಿಯನ್ನು ನಾನು ಕೋರ್ಟ್ ಮುಖಾಂತರ ಬೇಗನೆ ಮಾಡಿಕೊಡುತ್ತೇನೆ. ನೀನು ಬೇಗನೆ ಮನೆಗೆ ನಡಿ, ನಾನು ಆಮೇಲೆ ಬರ್ತೇನೆ.
ನಿಮ್ಮ ಉಪಕಾರ ನಾನು ಯಾವ ಜನ್ಮದಲ್ಲಿ ಬರೆಯುವುದಿಲ್ಲ. ಬನ್ನಿ ಮನೆಯೊಳಗೆ.
ಬರ್ತೇನೆ ಇನ್ನೊಮ್ಮೆ ನಿಮ್ಮ ಮನೆಗೆ ನಾನು ಖಂಡಿತವಾಗಿ ಬರ್ತೇನೆ. ನೀನು ಮೊದಲು ಮನೆಗೆ ಹೊರಟು ಹೋಗು, ಆಮೇಲೆ ಬರ್ತೇನೆ.
ಅಪರಾಧಿ ಆದವನು ನಿರಪರಾಧಿಯಾಗಿ ಮಾಡಿ ನನ್ನನ್ನು ಕ್ಷಮಿಸಿ. ನನಗೆ ನೂರು ಕಾಲ ಕಾನೂನು ಚೌಕಟ್ಟಿನಲ್ಲಿ ನಿಮ್ಮಿಬ್ಬರಿಗೂ ಕಾನೂನಿಗೆ ಕರ್ತವ್ಯಕ್ಕೆ ನಿಷ್ಠೆಗೆ ಪ್ರಾಮಾಣಿಕತೆ.
ಅದು ಎಲ್ಲ ಕಾನೂನು ನಿಷ್ಠೆ. ಹೋಗಿ ಬಾ. ಓಹೋ ವೀರ, ಮರ್ತಿ ಮರ್ತೇ ಬಿಟ್ಟಿದೆ. ಗೋರ್ಮೆಂಟ್ದವರು ನಿನಗೆ ಒಳ್ಳೆಯ ಪದಕವನ್ನು ನೀಡಿ ಶೌರ್ಯ ಪ್ರಶಸ್ತಿಯನ್ನು ನೋಡಿ ನಿಮಗೆ ಕರ್ನಾಟಕದ ಕ್ರಾಂತಿ ಕ್ರಾಂತಿ ವೀರ ಎಂದು ಒಂದು ಬಿರುದನ್ನು ಕೊಟ್ಟಿರ್ತಾರೆ, ತೆಗೆದುಕೋ. ಎಸ್ ಓಕೆ ವೀರ, ನಾನು ಹೋಗಿ ಬರ್ತೇನೆ.
ಹೋಗಿ ಬನ್ನಿ. ನಿಮಗೂ ಹಾಗೂ ನಿಮ್ಮ ಕರ್ತವ್ಯಕ್ಕೆ ದೇವರು ಸದಾಕಾಲ ಒಳ್ಳೆತನೇ ಮಾಡಲಿ.
Yes okay.
ನನ್ನ ಗಂಡ ಎಲ್ಲಿ ಕೊಲೆ ಮಾಡ್ತಾನೆ ಅಂತ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೆ. ಒಂದ್ ವೇಳೆ ಅವ್ರೇನಾದ್ರೂ ಕೊಲೆ ಮಾಡಿದ್ರೆ ಅಪರಾಧಿಗಳಾಗ್ಬಿಡ್ತಾರೆ. ದೇವ, ಆ ರೀತಿ ಆಗೋದ್ ಬೇಡಪ್ಪ, ಆ ರೀತಿ ಆಗೋದ್ ಬೇಡ. ನನ್ನ ಗಂಡ ಕೊಲೆಗಡಕ ಆಗೋದ್ ಬೇಡ.
ಎದ್ದೇಳು ಭಾಗ್ಯ. ಆ ಶ್ರೀ ಮಾರುತೇಶ್ವರ ಬಿಸಲ ಸಿದ್ದೇಶ್ವರ ಸರ್ವ ಸಾಮಾನ್ಯದವರಲ್ಲ. ನಮ್ಮ ಇಷ್ಟವನ್ನು ಚಾಚು ತಪ್ಪದೆ ಪಾಲಿಸಿದ ಅವರು ಸರ್ವ ಸಾಮಾನ್ಯರಲ್ಲ.
ಅಲ್ಲ ರೀ, ಕೊನೆಗೂ ನಿಮ್ಮ ಹಠ ಸಾಧಿಸ್ ಬಂದ್ರಲ್ಲ, ಆ ಜಗನ್ನಾಥನನ್ನ ಕೊಲೆ ಮಾಡಿ ಬಂದ್ರಲ್ಲ ರೀ.
ಸಮಾಜ ಘಾತಕರಾಗಿ ಮೆರಿತಿರುವ ಕೆಟ್ಟ ಉಳದ ಬೇರನೆ ಸುಟ್ಟಾಕಿ ಸತ್ತ ಸ್ವರ್ಗ ಸೇರಿದ ನನ್ನ ಅತ್ತೆಯರ ಆತ್ಮಕ್ಕೆ ಶಾಂತಿ ನೀಡಿದ್ದು ನಿನಗೆ ಸಂತೋಷ ಇಲ್ಲವೇ?
ಅಲ್ಲ ರೀ, ಸಂತೋಷನೇ. ಆದ್ರೆ ಅವರನ್ನ ಜೈಲಿಗೆ ಕಳಿಸಿ ಆದ್ಮೇಲೆ ಅಕ್ಕ ಭಾವನಿಗೆ ಶಾಂತಿ ಸಿಕ್ಕೋದಿತ್ತಲ್ಲ.
ಈಗೇನಾಗಿದೆ ಬಿಡು ಭಾಗ್ಯ. ಕೆಟ್ಟ ಉಳದ ಬೇರು ಸಮೇತ ಸುಟ್ಟಾಕಿ ಬಿಟ್ಟೆ, ಅದು ನನ್ನ ಲಾಗೆ
ಹಾಗಾದ್ರೆ ನೀವು ಅಪರಾಧಿಗಳಲ್ವೇನು?
ಅಪರಾಧಿ.
ನೀನು ಹೇಳಿದ ಹಾಗೆ ಅಪರಾಧಿಯಾಗಿದ್ದೆ ನಿಜ ಭಾಗ್ಯ. ಆದರೂ ಆ ಶ್ರೀ ಬಿಸಲ ಸಿದ್ದೇಶ್ವರ ಮಾರುತೇಶ್ವರನ ಆಶೀರ್ವಾದದಿಂದ ಸೆಂಟ್ರಲ್ನವರೇ ನನಗೆ ನಿರಪರಾಧಿ ಎಂದು ಘೋಷಿಸಿ ಈ ಚಿನ್ನದ ಪದಕ ಹಾಗೂ ಶಾಲು ಹೊಚ್ಚಿ ನಿರಪರಾಧಿ ಎಂದು ಜಯ ಘೋಷಿಸಿ ಕಳಿಸಿದ್ದಾರೆ ಭಾಗ್ಯ, ಜಯ ಘೋಷಿಸಿ.
ಹಾಗಾದ್ರೆ ನೀವು ನಿರಪರಾಧಿನ?
ಓ ಎಸ್, ನಿರಪರಾಧಿ ಧಾರಾಳವಾಗಿ.
ಹಬ್ಬ, ಈಗ ನನ್ಗೆ ಸಂತೋಷವಾಯ್ತು.
ಆ ನಿನ್ನ ಸಂತೋಷವನ್ನು ನನಗಷ್ಟು ಬೆರೆಸಿ ಸ್ವಲ್ಪ ಏನಾದರೂ.
ಕನ್ನಡ ಕ್ರಾಂತಿವೀರ, ನನ್ನ ಮರಿಬೇಡ ಓ ಶಿವನ.
ರೀ, ಹೋಗ್ತಾ ಬಸ್.
ತಾನೆಂದಿದೆ ಮಲ್ಲಿಗೆ ಹೂ, ಮನಸ್ಸೇ ಎಂದಿದೆ ಸಂಪಿಗೆ ಹೂ, ಮಲ್ಲಿಗೆಯ ಮೊದಲು ಸಂಪಿಗೆಯ, ಸಂಪಿಗೆಯ ಮೊದಲು ಮಲ್ಲಿಗೆಯ. ಮನಸ್ಸಿನ ಮದುವೆಯ ಮಹಲಿರುಳು ಮನದ ಮನೆಯಬೇಕು, ರತಿಸುಖ ಪರಮಾನ ಹಿತಮಿತವಿರಬೇಕು. ಪ್ರಣಯ ನದಿಯು ತುಳುಕುವಾಗ ಮನದ ನದಿಯಬೇಕೆ, ಮೆಲ್ಲಗೆ ಕಾಡೆಂದಿದೆ ಮಲ್ಲಿಗೆ ಹೂ, ಮನಸ್ಸೇ ಎಂದಿದೆ ಸಂಪಿಗೆ ಹೂ, ಮಲ್ಲಿಗೆಯ ಮೊದಲು ಸಂಪಿಗೆಯ.
ವೀರ, ನೀನು ಹೇಳಿದಾಗೆ ಜಗನ್ನಾಥ್ ಹಾಗೂ ಧನರಾಜನ ಆಸ್ತಿ, ಅವಳ ಅವರ ಅಪ್ಪನ ಆಸ್ತಿಯನ್ನು ಭಾಗ್ಯಳ ಹೆಸರಿಗೆ ಬರೆದುಕೊಂಡು ಬಂದೇನೆ ಕೋರ್ಟ್ ಮುಖಾಂತರ ತೆಗೆದುಕೊಂಡು. ಹಾ ಭಾಗ್ಯ, ಇದಕ್ಕೊಂದು ಸಹಿ ಹಾಕಮ್ಮ,
ಭಾಗ್ಯ, ನಾನು ಆಗಲೇ ಹೇಳಿದ್ನಿಲ್ಲ, ಸಿ ಆರ್ ಡಿ ಇನ್ಸ್ಪೆಕ್ಟರ್ ತುಂಬಾ ಒಳ್ಳೆಯವರು, ನನಗೆ ಅವರ ಸಾಹಸಕ್ಕೆ ಮೆಚ್ಚಿದೆ ಅಂತ.
ತೆಗೆದುಕೊಮ್ಮ.
ಇವರೇ ಅವರು.
ಓಕೆ, ಬೇಡ. ಇನ್ನೊಮ್ಮೆ ನಾನು ಸಂತೋಷವಾಗಿ ನಿಮ್ಮ ಮನೆಗೆ ಬಂದು ನೀವು ನೀಡಿರ್ತಕ್ಕಂಥ ಅನ್ನವನ್ನು ನಾನು ಸ್ವೀಕರಿಸುತ್ತೇನೆ. ಹೋಗಿ ಬರ್ತೇನೆ.
ಹೋಗಿ ಬನ್ನಿ. ನಿಮಗೂ ನಿಮ್ಮ ಕರ್ತವ್ಯಕ್ಕೆ ದೇವರು ವಿಶಾಲ ಸಿದ್ದೇಶ್ವರ ಒಳ್ಳೆತನ ಮಾಡಲಿ.
ಸಾಹೇಬ್ರೆ, ಟೀ ಸಮಯ ಅಷ್ಟೇ ಅಲ್ಲ, ತಿಂಡಿ ಸಮಯನೇ ಆಯ್ತು, ಊಟ ಮಾಡ್ಕೊಂಡು.
ಬೇಡ, ಹೊತ್ತೇರೈತಿ, ಏನೋ ಲೋಟ ಮಜ್ಜಿಗೆ ಕುಡಿದು ಹೋಗ್ಬಿಡೋನು. ನಮ್ಮನ್ನೆಲ್ಲ ಕೂಡಿ ನಮ್ಮನ್ನೆಲ್ಲ ಕೂಡಿಸಂತ ಶ್ರೀ ಬಿಸಿಲು ಸಿದ್ದೇಶ್ವರಿಗೆ ತುಂಬ ಹೃದಯದ ಧನ್ಯವನ್ನು ಹೇಳುತ್ತಾ, ವೀರ ಜಯವಾಗಲಿ ನಿನಗೆ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ದೀನ ಬಂಧು ಕಲಾಚೇತ, ದೀನ ಬಂಧು ಕಲಾಚೇತ, ಪಾಲಿಸು ಹರ ಗುರು ಜ್ಞಾನ ಮೂರ್ತಿಗೆ ಶರಣು ಎನ್ನುವೆ. ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. बोलो भारत माता की, बोलो कर्नाटक माता की, ವಂದೇ ವಂದೇ.
ಜೈ ಮಾತ್ರಂ ಮಾತ್ರಂ.
ಭಾಗ್ಯವಂತ ಕಂಪನಿಗೆ.
ಜಯವಾಗಲಿ.